ಏಯ್ಟೀನ್ ನೈನ್ಟೀನ್ ಬೊಕ್ಕದ ಮಾತ ಮಾತ ಕಂಬಳದಲ ಉಂಡು.
ವರ್ಷ ಮಾತಾ ಕಂಬಳದ ರಿಸಲ್ಟ್ ಎಲ್ಲ ಉಂಟು.
ಪಂಡ ಎಂಕೆಲ ಗೊತ್ತಿಜ್ಜಿನ ನಮ್ಮನ ಸಂದೇಶ ಇರುತ್ತೆ, ಕುಡ್ಲದ ಗೂಗಲ್ ಸಂದೇಶ ನೆರಡ ಕಲೆಕ್ಟ್ ಮಲ್ಪ.
ಇರುತ್ತ ತಾಟೆ ಬೊಕ್ಕ Bottimar ಐತ ಬಗ್ಗೆ ಪನ್ಪುನ.
ಐಕುಲು ಫೇವ್ರೇಟ್ ಏರ್ಲೆ ಬಾರಿ ಆತು ಮೆಡ್ಲು ಮಲ್ದ ಅಂಚದ ಫೇವ್ರೇಟ್ ಏರ್ಲೆ ರಡ್ಡ್ ಏರ್ಲು ಫೇವ್ರೇಟ್ ಏರ್ಲು. ಈ ಒಂಜಿ ಸೆಮಿಫೈನಲ್ ಸಾಲವು ಆ ಇರುವೈಲುಗ್ಲ ಬೋಲಾಗ್ಲ ಬೋಲಾಗ್ ಜತ್ತಿಕರೆ ಬೋಲಾಡ್ ಧೋನಿಲ ಕಾಲೆಲ್ಲ ಇರುವೈಲಿಡ್ ಎರ್ಮುಂಡೆಲ ಪಕ್ಕುಲ ಮಾತ ಸಾಲೆಲ್ಲ ಬೊಟ್ಟಿ ಮಾರ್ದೆರುನು ಗಿಡ ದಿತ್ತೇರು. ಸೆಮಿಫೈನಲ್ the ಸಾಲ ಆನಿಲ ಮತ್ತದ ಕರೆ ತಿಕ್ಕಂಡು ಚಂದ್ರಕರೆ ತಿಕ್ಕಂಡು ಆ ಸಾಲಡ್ ದಾದ ಮಲ್ತೇರು ಪಂಡ ಬೊಟ್ಟಿ ಮಾರನ ಸಾಲ್ಗ್ ಬುಡಿಯರ್.
ಮೋಕೆದ ಇರುವವು ಅಂಚಂಡ.
ಎಂಕ್ ಫೇವ್ರೇಟ್ ಏರು ತಾಟೆ ಬಟ್ಟಿ ಮಾರಿ ಫೇವ್ರೇಟ್ ಏರು. ನಾವು ನಂದಲಿಕೆದ ಮೋಡೇರು ಬುರ್ದು ಪಾರುನ ಏರುವೆ ಸರ್. ಪಂಡ ಇತ್ತ ಕೂಟಡು ಪಾರಂದುಪ್ಪನ ಮೋಸ್ಟ್ ಸೀನಿಯರ್ ರವ್ವೆ ಸರ್. ಬಲ್ಲಡ್ ಕರೆಕ್ಟ್ ಜೋಡಿಲ ತಿಕ್ಕುದು ಎಡ್ಡೆ ಟ್ಯಾಲಿ ಆಪುಂಡು ಜೋಡಿ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನಿಪುಣ ಮಾತಾ ವೀಕ್ಷಕರೇ ನಮಸ್ಕಾರ. ನಮೈನಿ ಬೆತ್ರದ ಕೋಟಿ ಚೆನ್ನ ಜೋಡಕರೆ ಕಂಬಳ ಕೊಟ್ಟಡಲ್ಲ. ನಮ್ಮೊಟ್ಟುಗುಲ್ಲೆರು ಕಂಬಳದ ಅಭಿಮಾನಿ, ಕಂಬಳದ ಮಾತಾ ಇನ್ಫಾರ್ಮೇಶನ್ ಯಾರಿಗೆ ಗೊತ್ತಿಪ್ಪುಂಡು. ಆಯಾ ವರ್ಷ ವಾ ಸಾಲಡ್ ವಾ ಎರು ಪಾರ್ದಿತ್ತುಂಡು ಐತ ವಿಡಿಯೋ ಪಾಡ್ಲೆ ಪಂಡ ಪಾಡ್ಪೇರು ರಪಕ್ಕಾಯ ವಾಟ್ಸ್ಆಪ್ ಗ್ರೂಪ್ ಪಾಡ್ಪೇರು. ಅವತ್ತಂದೆ ಶನಿವಾರದ ಕಂಬಳ ಇತ್ತಂಡ ಶುಕ್ರವಾರ ಒಂಜಿ ಲಿಸ್ಟ್ ಬರ್ಪುಂಡು. ಐಟ್ ಮೇರ್ಲ ಒಂಜಿ ಇಂಬೆರ್ನ ಪಾತ್ರ ಉಂಡು ಉಂಡು ಸುದೇಶ್ ಇರುವೈಲ್ ಉಳ್ಳೇರು. ಇರುವೈಲ್ ಪಾಣಿಲದ ಪುದರ್ ಗೊತ್ತುಂಡು ನಿಕ್ಲೆಗ್. ಆ ಊರ್ದಾರ್ ಇರುವೈಲ್ದಾರ್ ಸುದೇಶ್ ಇರುವೈಲ್ ಉಳ್ಳೇರು. ಬಲೆ ಆರಡ ಪಾತೆರ್ಕ ಆರಡ ಪಾತೆರ್ದು ಆರ್ನ ಕಂಬಳ ಕ್ಷೇತ್ರದ ಅನುಭವದ ಆಯ್ತು ಅಂತೀರೇನ್ ಬರ್ಕ. ನಮಸ್ಕಾರ ಸುದೇಶರೇ, ಎಂತ ಉಳ್ಳೇರು?
ಅಷ್ಟೇ ಸೌಖ್ಯ ಸರ್.
ಹಾ ಪನ್ಲೆ, ಆ ಈರ್ನ ಊರ್ದ ಕಂಬಳ ಬೆತ್ರದ ಕಂಬಳ ಪಾತೆರಂದುಲ್ಲ. ಫಸ್ಟ್ ಅದು ಪನ್ಲೆ, ಈರೆಗೆ ಕಂಬಳದೊಂಜಿ ಆಸಕ್ತಿ ಎಂಚ ಬತ್ತುಂಡು, ಕೂಟಕ್ಕೆ ಬರ ಎಂಚ ಬರ ಬರ್ರ ಶುರು ಮಲ್ತು?
ಆಸಕ್ತಿ ಬಣ್ಣ ದುಂಬು ಎಲ್ಲೆ ಶಾಲೆ ಪನಕ ಪಪ್ಪ ಬೆದ್ರದ ಕಂಬಳ ಕೊಂಜಿ ತಂದು ಬರೊಂದು ಇತ್ತೇರು ಆತೆ. ಬೊಕ್ಕ ಇಂಚ ದೂರ ದೂರದ ಕಂಬಳ ಪೂರ ಇಜ್ಜಿ, ಬೆದ್ರದ ಕಂಬಳ ಕೊಂಜಿ ಬರೊಂದು ಇತ್ತ ಆತೆ. ಅಪ್ಪಗ ಪಂಡ ಎಂಕಲ್ನ ಇರುವಲ್ಲಿ ಕೆಂಪು ಗುಡ್ಡೆ ಒಂಜಿ ಎರ್ಲು ಇತ್ತ, ಕೆಂಪು ಗುಡ್ಡೆ ಗುಲಾಬಿ ಚಂದ ಪೂಜಾರಿ. ಅಂಚ ಒಂಜಿ ಕಂಬಳದ ಚೂರು ಆಸಕ್ತಿ ಬತ್ತಿನ ಅಂಚ ಅದು.
ಆರ್ನ ಇಲ್ಲ ಪೂರ ಪೋಂದಿತ್ತಾರ ಏರು ಪೂರ ತೂಯರ
ಅಕ್ಕಲ್ನ ಇಜ್ಜಿ ಖಾಲಿ ಒಂಜಿ ಬೆದ್ರ ಕಂಬಳ ಅಕ್ಕಲ್ನ ಪೂರ ಸಾಲು ಪೂರ ತೂವೊಂದಿತ್ತು. ಅಕ್ಲೆ ಪಂಡ ಮೆಟ್ಲು ಲಾತುಂಡು ಸುಮಾರು ಮೆಟ್ಲು ಪೂರ ಮಲ್ದೆರ್ ಜೂನಿಯರ್ ವಿಭಾಗಡ್. ಅಂಚ ಒಂಜಿ ಆಸಕ್ತಿ ಬತ್ತನ್ ಕಂಬಳದಂಚಿ ಅಂಚ.
ಎಲ್ಲ ದಿಪ್ನಾಗಂಡ ಮಲ್ಲಾಯಿ ಬೊಕ್ಕ ಎಂಚ ಬತ್ತಾರ ಕಂಬಳಗ, ಈತ್ ಪೂರ ಕಂಬಳದೊಂಜಿ ಇನ್ಫಾರ್ಮೇಶನ್ ಪೂರ ಪಂಡಿ ಕೊಡ್ಲೆ. ಆ ಇರುಕು ಮೆಡ್ಲಾದಿತ್ತು ಆ ವರ್ಷ ಐತೊಟ್ಟಿಗೆ ಆ ಪೇರ್ ಇತ್ತು ಅವು ಪೂರ ರಪಕ್ಕ ಪನ್ಪಾರು. ಅವು ಪೂರ ಆತ ಪೂರ ಇನ್ಫಾರ್ಮೇಶನ್ ಎಂಚ ಕಲೆಕ್ಟ್ ಮಲ್ತಾರ ಐತ ಬಗ್ಗೆ ಪೂರ ಪನ್ಪುನ.
ಅವು ಪೂರ ಪಂಡ ಸೋಷಿಯಲ್ ಮೀಡಿಯಾ ಬತ್ತಿ ಬೊಕ ಸಾಧಾರಣ ವಿಡಿಯೋಸ್ ಪೂರ ನಮಕ್ ತಿಕ್ಕುನತೆ ಸಪೋರ್ಡು.
ಪಂಡ ಈರ್ ದಿಯೊಂದಿಪ್ಪಾರ ಮೊಬೈಲ್ ರಪಕ್ಕ ಪಾಡುವಾರ ಅವರ ಗ್ರೂಪ್ ಪೂರ.
ಪಂಡ ಕೆಲವು ಪಂಡ ಆಲ್ಮೋಸ್ಟ್ ವಿಡಿಯೋಸ್ ಸೇವ್ ಮಲ್ತುಪ್ಪುವೆ, ವಿಡಿಯೋಸ್ ಪೂರ ಸೇವ್ ಆದುಪ್ಪುಂಡು. ಬೊಕ್ಕ ಕಂಬ್ಳ ರಿಸಲ್ಟ್ಸ್ ಜಿಮೇಲ್ ಇಜಿನ ನೋಟ್ಸ್ ಪೂರ ಆಡ್ ಮಲ್ತ್ ಇದುಪ್ಪು ಅಂಚ ಅಂಚ ಮಲ್ತುಪ್ಪು.
ಕರೆಕ್ಟ್ ಓಕೆ ಹ್ಮ್
ಪ್ಯಾರ್ಸ್ ದಲ ಅಂಚನೆ ಒಲ್ಪ ಒಲ್ಪ ಪೂರ ಪ್ಯಾರ್ಸ್ ಓ ಕಂಬ್ಳಡ ಓ ಪೂರ ಇತ್ತನಂದು ಪೂರ ನೋಟ್ಸ್ ಪೂರ ಆಡ್ ಮಲ್ತ್ ಇದುಪ್ಪುವೆ ಅಂಚ.
ಹ್ಮ್ ಆಡ್ ಮಲ್ತಿಪ್ಪಾರ. ಇತ್ತೆ ಇವೇ ಈ ಕಂಬಳ ರಿಸಲ್ಟ್ ಪಂಡರ್ ಇತ್ತೆ ಇತ್ತೆ ಕಂಬಳ ಎಲ್ಲೆ ಫೈನಲ್ ಯಾರ ಪುರ್ಸೋದಿಜಿ ಕೂಡ್ಲೆ ಬರ್ಪುಂಡು ಏತ್ ಜತೆ ಅವು ಪೂರ ಮುಲ್ಪ ಪನ್ಪೇರು. ಅವು ಪೂರ ಏರ್ ಈರ್ ಟೈಪ್ ಮಲ್ಪಾರ ಅದು ಏರಲ್ಲ ಮಲ್ತ್ ದಿದಿ ಪೆರದಾಯ್ತ ಕತೆ
ಆ ಇಜ್ಜಿ ಅವು ಮಲ್ತ್ ಇದ್ದಿತ್ತು ನಾ ಬರ್ಪುನತೆ ಗ್ರೂಪ್ ಅವೆನ್ ನಮ್ಮ ಸೇವ್ ಮಲ್ತ್ ಇದುಪ್ಪ ನೋಟ್ಸ್ ಪಾರ್ದ್.
ಇತ್ತೆ ಇನಿ ಮುಲ್ಪದ ಬೆತ್ರದ ಇಪ್ಪತ್ತೆರಡನೇ ವರ್ಷದ ಕಂಬಳ ಎತ್ತಂಡ ಕೋಡೆ ಇಪ್ಪತ್ತೊಂದನೇ ವರ್ಷದ ಕಂಬಳ ರಿಸಲ್ಟ್ ಈರ್ ಪಾಡ್ಬರತ್ತೆ.
ಅವು ಮೇಲುಡ್ ಸೇವ್ ಮಲ್ತ್ ಇದುಪ್ಪುವೆ ಮೇಲುಡ್.
ಏತ್ ವರ್ಷ ರಿಸಲ್ಟ್ ಉಂಟು ಈರ್ಡ ಪಂಡ ಸಾಧಾರಣ ಇತ್ತೆ
ಏನೋ ಸಾಧಾರಣ ಒಂಜಿ ಏಯ್ಟೀನ್ ನೈನ್ ಏಯ್ಟೀನ್ ನೈನ್ಟೀನ್ ಬೊಕ್ಕದ ಮಾತ ಮಾತ ಕಂಬ್ಳದಲ ಉಂಡು.
ವರ್ಷ ಮಾತಾ ಕಂಬಳದ ರಿಸಲ್ಟ್ ಎಲ್ಲ ಉಂಟು.
ಪಂಡ ಎಂಕೆಲ ಗೊತ್ತಿಜ್ಜಿನ ನಮ್ಮನ ಸಂದೇಶ ಇರುತ್ತೆ, ಕುಡ್ಲದ ಗೂಗಲ್ ಸಂದೇಶ ನೆರಡ ಕಲೆಕ್ಟ್ ಮಲ್ಪ ನೆರಡ ತಿಕ್ಕೊಂಡು ವಿಷಯ ಪುರಾಕೆ.
ಅಂಚ
ಅಂಚ ಪಂಡ ಮೊಬೈಲ್ ಜಾಸ್ತಿ ಸೇವ್ ಮಲ್ತಿಯರ ಆಪುಜತೆ, ಫುಲ್ ಆಪುಂಡು ಅಂಚ ಪುರ.
ಅಂದ್ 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 ಈರ್ ಪಂಡರ್ ವಿಡಿಯೋ ಪೂರ ಸೇವ್ ಮಲ್ತಿಪಾರ ಪಂಡ್ ಐಕ್ ಮೀನ್ ಪುದರ್ ಮೀನ್ ಪಾಡದಿಪ್ಪರ ಒಯ್ಕ್ ಪಂಡೈತೆ ಒರಿ ಒರಿಯರಲ್ಲ ಕೇನ್ಬೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ತಾಟೆ ಸಾಲ ತಾಟೆ ಬೊಕ್ಕ ಬೊಟ್ಟಿ ಮಾರದ ಕಟ್ಪಾಡಿ ಕಂಬಳದ ವಿಡಿಯೋ ಪಾಡ್ಲೆ ಇಜಂಡ ಕುಡ್ಲ ಕಂಬಳ ವಿಡಿಯೋ ಪಾಡ್ಲೆ ಅಂದ್ ಏರ್ ಪಾರ್ ಪಾಡಿ ಪಂಡಿ ಕುಡ್ಲಿ ಇರ್ ಪಾಡ್ದಾಪುಂಡು. ಏನ್ ತೂಪೆ ಕೆಲವು ಕಂಬಳಿ ಏನ್ ಗುರುಪುಡು ಇಲ್ಲ ಕೆಲವು ಪುರ ಅವೆಂಚ ಸಾಧ್ಯ ಪಂಡೈತೆ ಐನ್ ಪುದರ್ ಸೇವ್ ಮಲ್ತಿಪಾರ ತಾಟೆ ಬೊಟ್ಟಿ ಮಾರದ ಫೋಲ್ಡರ್ ಮಲ್ತ ದೀಪಾರ
ಇಜ್ಜಿ, ಅವೊಂಜಿ ಏನ ಇರುವೈಲ್ ಒಂಜಿ ಫೋಲ್ಡರ್ ಮಲ್ತಿತ್ತೆ ಸಪರೇಟ್ ಮೊಬೈಲ್ ಲೈಟ್ ಪೂರ.
ಮಾತಾ ಟೀಮ್ ಫೋಲ್ಡರ್ ಉಂಟು.
ಇಜ್ಜಿ ಮಾತ ಟೀಮ್ ಮಲ್ತಜಿ, ಕಾಲೇಜ್ ಇರುವೈಲ್ ಟೀಮ್ ಒಂಜಿ ಫೋಲ್ಡರ್ ಐಟ್ ಪಂಡ ಫೋಟೋಸ್ ಪೂರ ದಾಟೆ ಬಟ್ಟಿ ಮಾರ ವಿಡಿಯೋಸ್ ಪೂರ ಆಲ್ಮೋಸ್ಟ್ ಸೇವ್ ಮಲ್ತಿತ್ತೆ. ಅಂಚದ ಉಂಡು ಅವ್ರ ಫೋಲ್ಡರ್ ಪೋದು ರಪ್ಪ ಪಾಡ್ಯರ ಆಪುಂಡು.
ಅವು ಗೊತ್ತಾಪುಂಡು ಇರೆಗ್ ಇಂದು ಇಂದು ಇಂದೇ ವರ್ಷದ ಹಾ ಇಂದೇ ವರ್ಷದ ಪಂಡ ಕರೆದೋನ ಗೊತ್ತಾಪುಂಡು ಅಲ್ಪದ ಇಂದೇ ವರ್ಷದ ಎಂತ ಗೊತ್ತಾಪುಂಡು ಗೊತ್ತಾಪುಂಡು
ಅವು ಗೊತ್ತ ಅವು ಗೊತ್ತಾಪುಂಡು. ಅವು ಗೊತ್ತ ಗೊತ್ತಾಪುಂಡು ಆ ಗೊತ್ತಾಪುಂಡು ಸರ್, ಅವು ರಿಸಲ್ಟ್ ಉಪ್ಪುಂಡು ನಮ್ಮಡ ಅಂಚ.
ಪಂಡ ಐತೆ ಸುದೇಶ್ ಇರುವೈಲ್ ಪಂಡ ಇರುವೈಲ್ ಪಾಣಿಲ ಅಂಚಿನ ಒಂಜಿ ಕಂಬಳಡ್ ಬಾರಿ ಒಂಜಿ ಪುದಾರ್ ಮಲ್ತನ ಊರುದಾರಿ ಇರುವೈಲ್ದಾರ್ ನಿಖಿಲ್ನ ಊರುದನ ಟೀಮ್ ಬಗ್ಗೆ ಪನೊಡಂದಿಜ್ಜಿ ಕಂಬಳ ಕೂಟಡ್ ಬಾರಿ ಆತ ಪುದರ್ ಮಲ್ತೇರು ನಾರದ ಮಲ್ಲ ವಿಭಾಗಡ್ ಆ ಊರುಡ್ದು ಬತ್ತನಾರು ಎಂಚ
ಬಾರಿ ಹೆಮ್ಮೆ ಉಂಟು ಸರ್ ಎಂಕ್ಲೆಗ್, ಬಾರಿ ಅತಿ ಹೆಮ್ಮೆ ಉಂಟು ಊರುದ ಬಗ್ಗೆ.
ಅಲ್ಪದ ಇರುತ್ತ ತಾಟೆ ಬೊಕ್ಕ ಬೊಟ್ಟಿ ಮಾರ ಐತ ಬಗ್ಗೆ ಪನ್ಪನ
ಐಕುಲು ಫೇವ್ರೇಟ್ ಏರ್ಲೆ, ಬಾರಿ ಆತ ಮೆಡ್ಲು ಮಲ್ದ ಅಂಚದ ಫೇವ್ರೇಟ್ ಏರ್ಲೆ, ರಡ್ಡ್ ಏರ್ಲು ಫೇವ್ರೇಟ್ ಏರ್ಲು.
ಅಂದ್ ಇತ್ತೆ ಈತ್ ವರ್ಷ ಕೂಟಗ್ ಬರಂದುಲ್ಲ ರತೆ ಆ ಈರಗ ನೆನಪು ದಿಪ್ಪುನಂಚಿನ ಸಾಲದ ಬಗ್ಗೆ ಬರ ಪಂಡ ಪಂಡ ಒವ್ವೇ ಟೀಮ್ ದಿಪ್ಪು ನಾಯರದಲ್ಲಿ ಇಪ್ಪು ಬಳದ ಮಲ್ಲಲ ಇಪ್ಪು ಬಾರಿಯಾದ ಪಾರ್ನ ಎರುತ್ತ ಬಗ್ಗೆ ಎಡ್ಡೆ ಗಿಡ ಏನಾರ ಅಕ್ಲ ಬಗ್ಗೆ ಬರ ಪಂಡ
ಆ ಒಂಜಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ವೇಣೂರು ಪೆರ್ಮುಡದ ಸೂರ್ಯಚಂದ್ರ ಜೋಡುಕರೆ ಕಂಬಳ. ಆನಿ ಇರುವಲ್ದ ಪುದಾರ್ ಆಕ್ಚುಲಿ ಮೂಜಿ ಜೋಡಿಲಿ ಇತ್ತುಂಡು. ಪಂಡ ರಡ್ಡು ಜೋಡಿಲಿ ಇರುವಲ್ದ ಪುದಾರ್ಡ್, ಒಂಜಿ ಜೋಡಿ ವೇಣೂರು ಪೆರ್ಮುಡ ಸನತ್ ಸಂಪತ್ ಅಂಚನ ಪುದಾರ್ಡ್ ಇತ್ತುಂಡು. ಆನಿ ಒಂಜಿ ಸೆಮಿಫೈನಲ್ ಸಾಲವು ಆ ಇರುವೈಲುಗ್ಲ ಬೋಲಾಗ್ಲ, ಬೋಲಾಗ್ ಜತ್ತಿಕರೆ, ಬೋಲಾಡ್ ಧೋನಿಲ ಕಾಲೆಲ್ಲ, ಇರುವೈಲಿಡ್ ಎರ್ಮುಂಡೆಲ ಪಕ್ಕುಲ ಪಕ್ಕು ಮಿಜಾರ್ ಪಕ್ಕು.
ಪಕ್ಕು ಮಿಜಾರ್
ಆ ಆನಿ ಪಂಡ ಅವೇನು ಶ್ರೀಧರ್ ಗಿಡಯರ ಮರಡು ಒಂದೇನು ನಮ್ಮ ಶ್ರೀನಿವಾಸ್ ಗೌಡ್ರು ಗಿಡಯರೆ, ಶ್ರೀನಿವಾಸ್ ಗೌಡ್ರು ಆನಿ ಆ ಸೆಮಿಫೈನಲ್ the ಸಾಲವು ಜೀರೋ ಪಾಯಿಂಟ್ ತ್ರೀ ಡ್ ಬೋಲನ್ ಹಾಕೊಂಡವು ಇರುವೈಲ್ ದೇರ್ಲು ಪಂಡ ಚಂದ್ರಕರ ತಿಕ್ಕ ತೆಪ್ಪುಂಡು.
ಇರುವಲ್ ಟೀಮ್ ಶ್ರೀನಿವಾಸ್ ಗೌಡ ಬೋಳ ಇನ್ನು ಮರಡು
ಅವು ಒಂಜಿ ಸೆಮಿಫೈನಲ್. ಬೊಕ್ಕ ಕುಡೊಂಜಿ ಸೆಮಿಫೈನಲ್ ವೇಣೂರ್ ಪೆರ್ಮುಡ ಸನ ಸಂಪತ್ ಅಂಚಲ್ನ ಮಿಯರ್ ಬೋರ್ಕಟ್ಟೆ. ವೇಣೂರ್ ಪೆರ್ಮುಡಾಡ್ ನಮ್ಮನ ಬೊಟ್ಟಿ ಮಾರ್ಲ ಬಿಸಿ ರೋಡದ ಬೊಲ್ಲೆ ಇರೋಲ ಐಟ್ ಮಿಯರ್ ಬೋರ್ಕಟ್ಟೆ ಕೇಪಿಲ ಗಂಟುಲ. ಅವು ಗುರುವನ್ನೇ ಗಿಡಯರೆ ಒಂದು ವಿವೇಕನ್ನೇ ಗಿಡಯರೆ. ಆಂಡ ಆನಿ ದಾದ ಮಲ್ತೇರ್ ಪಂಡ ಮಾತ ಸಾಲೆಲ್ಲ ಬೊಟ್ಟಿ ಮಾರ್ದೇರುನು ಗಿಡ ದಿತ್ತೇರು. ಸೆಮಿಫೈನಲ್ the ಸಾಲ ಆನಿಲ ಮತ್ತದ ಕರೆ ತಿಕ್ಕಂಡು ಚಂದ್ರಕರೆ ತಿಕ್ಕಂಡು. ಆ ಸಾಲು ದಾದ ಮಲ್ತೇರ್ ಪಂಡ ಬೊಟ್ಟಿ ಮಾರನ ಸಾಲ್ಗ್ ಬುಡಿಯರ್. ಆ ಆ ಸಾಲು ಬೊಟ್ಟಿ ಮಾರ ಹಾಕೊಂಡು ಅವು ಇರು ಏಳ್ನೂರು ಪೆರ್ಮುಡ ಹಾಕೊಂಡು ಅವು ಒಂಜಿ ಬಾರಿ ನೆನಪು ದೀಪನಂಚಿತ್ತಿನ ಸಾಲು.
ಗುಡಿ ಎ ಬಿ ಮೆಡ್ಲಾದಿತ್ತ ಪುದರ್ ಮಾತ್ರ ಒಂಜಿ ಇರುವೈಲು
ಆ ಎ ಬಿ ಮೆಡ್ಲು ಪಂಡ ಪುದಾರು ಬೇತೆ ಅಂಚ ಸನಸ್ ಸಂಪದ ಅವೊಂಜಿ ಬಾರಿ ನೆನಪು ದೀಪುನಂಚಿತ್ತಿನ ಸಾಲು ಸರ್. ಸಾಲು
ಪಂಡ ಈರ್ ಇರುವೈಲ್ ಪಾಣಿಲದ ಕಟ್ಟ ಅಭಿಮಾನಿ.
ಕಟ್ಟ ಅಭಿಮಾನಿ.
ಅವತ್ತನ್ನ ಬೇತವನ್ಲ ಟೀಮದ ಅಭಿಮಾನಿ ಉಲ್ಲಾರ?
ಇಜೆ ಮಾತ ಟೀಮ್ ಇರ್ಲಿಲ್ಲ ಲೈಕ್ ಮಲ್ಪ ಅಂಚ ಖಂಡಿತ.
ಅಂದ್ ಖಂಡಿತ ಮಿನಿ ಓಲ್ಲ ಬಲ್ಲದ ಮಲ್ಲ ಮಿನಿ ಇರು ನೆನಪ ಒಂದಿಜ್ಜು ಓಲ್ಲ ಸಾಲದ ಬಗ್ಗೆ ಮಿನಿ.
ಬಲ್ಲದ ಮಲ್ಲ ಪಂಡ ನೆನಪು ಒಂದಿಜ್ಜಿ ಪಂಡ ಫೋನ್ ದುಪ್ಪತ ನೆನಪ ಒಂದಿಜ್ಜಿ ಅಂಚ.
ಹಾ, ಅಂದ್ ಏತ್ ವರ್ಷ ಈರ್ ಪಂಡ ಮಸ್ತ್ ವರ್ಷ ಕಂಬಳದ ಒಂದು ಉಲ್ಲಾರ ಅದೇ.
ನಮ್ಮ ಒಂಜಿ ಹತ್ತೊಂಬತ್ತು ಇಪ್ಪತ್ತು ಬೊಕ್ಕ ಆಲ್ಮೋಸ್ಟ್ ಕಂಬ್ಳಗ ಫೋನ್ ಬರೊಂದು ಉಲ್ಲ ಅಂಚಾತ್ ಅಂಚಾದ್.
ಪಂಡ ನಿಶಾಂತ್ ಶೆಟ್ರ್ ಪದವ ಕರ್ನಾಟಕ ಬರ ಗಿಡನಗ ಪೂರ ದೂಜನ ಬಗ್ಗೆ ಪೂರ ಪಂಡ ರಡ್ಡ್ ಪಾತೆರ.
ಪೋತಾ ದೂಜೆ ಬಾರಿ ಫೇಮಸ್ ಏರು ಎಡ್ಡೆ ಬುಡ್ದು ಪಾರುನ ಏರುವತೆ ಎಡ್ಡೆ ಏರುವೆ ಬಾರಿ ಆತ್ ಮೆಡ್ಲುಲ ಮಲ್ದನ್ ಏರು ಅಂಚಾದ್.
ಕೊಂಡಟ್ಟದ ಚೆನ್ನೆ,
ಕೊಂಡೊಟ್ಟುದ ಚೆನ್ನೆ ಪಾಂಡು ನಂದಲಿಕೆದ ಮುಖೇಶ್ ಅವು ಪೂರ ಲೆಜೆಂಡ್ ಏರು ಕುಲ ಅವು ಪೂರ ಪಂಡ್ರೆಜ್ಜಿ.
ಕಾರ್ಕಳ ಮುಖೇಶ್ ಅಕ್ಲ ಸಾಲದ ಬಗ್ಗೆ ಪೂರ ನೆನಪುಂಡ ಇರೆಗ್ ಐತ ಬಗ್ಗೆ ಮಿಂಡ ಅದರ ಪಾತ್ರ ಪನ್ಪಾರಂಡ.
ಪಂಡ ಸಾಲು ಪೂರ ತೂತೆ ಬಲ್ಲದ ಪೂರ ಸಾಲುಲು ಬಾರಿ ಬಾರಿ ಪುಗರ್ತೆ ಪಡೆ ನೇರ್ಲು ಅವಕ್ಕಿದಲ್ಲ ಪಂಡ್ರೆಜ್ ಫೇಮಸ್ ಇರ್ಲತೆ ಅಂಚಾದ್.
ಈರೆಗ್ ಮೋಕೆದ ಇರುವವು ಅಂಚಂಡ.
ಎಂಕ್ ಫೇವ್ರೇಟ್ ಏರು ತಾಟೆ Bottimar ಫೇವ್ರೇಟ್ ಏರು ಅಂಚ ಮಾತೆ ಇರ್ಲಿಲ್ಲ ಫೇವ್ರೇಟೇ.
ಇತ್ತದ ಕೂಟಾಡಿ ಈರ್ನ ಫೇವರೇಟ್ ಇರುವ ಉಂಡ?
ಅಂಚದಾಲಜಿ ಮಾತೆ ಇರ್ಲಿಲ್ಲ ಫೇವ್ರೇಟೇ ಮಾತೆ ಇರ್ಲು.
ಫೇವರೇಟ್. ಈ ಸರ್ತಿ ಒಂಜಿ ಕಂಬಳದ ಒಂಜಿ ಅನಾಲಿಸಿಸ್ ಮಲ್ಪುನಂಡ ಆ ನಂದಳಿಕೆ ಬಳ್ಳದ ಮಲ್ಲ ವಿಭಾಗಡ್, ನಾಯರದ ಮಲ್ಲ ವಿಭಾಗಡ್, ಕಕ್ಕಿಬದ ಪೆರಂಗಾಲ್ ಬೊಕ ಅಡ್ಡ ಪಲೆಡ್ ನಮ್ಮ ನಾರಾವಿದಕ್ಲು ಪಂಡ ಒಂಜಿ ಎರ್ಕುಲ್ನ ಬಗ್ಗೆ ನಂದಳಿಕೆದ ಮೋಡೆ ಮೂಡುಕೊಡಿದ ಕಾಟಿ, ಆ ಪೆರಂಗಾಲದ ಚೆನ್ನೆ ಬಂಗಡಿದ ಗುಂಡು, ಆ ನಾರಾವಿದ ಬಾಬುಲ ಕರ್ಣೆಲ ಆ ಎರ್ಲ ಬಗ್ಗೆ ಪನ್ಪುನಂಡ ಒಂಜಿ ಕಂಟಿನ್ಯೂಸ್ ಅದು ಏಳು ಕಂಬಳಡ್ಲ ಫೈನಲ್ ಎಂಟ್ರಿ ಮಲ್ಪುನ ಒಂಜಿ ಎಲ್ಲೆ ಸಾಧನೆ ಇತ್ತು.
ಹಾ ಹಾ ಅಂಡ ಅವು ನಂದಲಿಕೆದ ಮೋಡೇರು ಬುಡ್ದು ಪಾರುನ ಏರುವೆ ಸರ್. ಪಂಡ ಇತ್ತೆ ಕೂಟಡು ಪಾರೊಂದುಪ್ಪುನ ಮೋಸ್ಟ್ ಸೀನಿಯರ್ ರವ್ವೆ ಸರ್. ಬಲ್ಲಡ್ ಕರೆಕ್ಟ್ ಜೋಡಿಲೆ ತಿಕ್ಕುದು ಎಡ್ಡೆ ಟ್ಯಾಲಿ ಆಪುಂಡು ಜೋಡಿಲು ರೇಸಲಾ ಒಂದುಂಡು ಮೋಡೇರು ಬಾರಿ ಪಾಪದಲ್ಲ ಏರು ಮೋಡೇರು ಅಂಡ ಸಾಲ್ಗು ಪೂರ ಬಾರಿ ಜೋರು ಸಾಲ್ಗು ಪೂರ ಬಾರಿ ಜೋರು ಏರು ಮೋಡೇರು ಅಂಚ ಅದು ಮೆಟ್ಲು ಒಂದುಂಡು ಭಟ್ರೆಗ್ ನಿರಂತರವಾದ ಅಂಚ ಅದು ಪೆರಂಗಾಲು ಪಂಡ ಅವೇರು ಫಿನಿಶಿಂಗ್ ಪೂರ ಬಾರಿ ಮಲ್ಲ ನಡುಕಾರೆಟ್ಟು ಪಾರು ಒಂಜಿ ಒಂಜಿ ಮಲ್ಲ ಪ್ಲಸ್ ಅಕ್ಲೆಗ್ ಇರ್ಲು ನಡುಕಾರೆ ಪಾರು ದಂಡೆ ಬೋರ್ಡ್ ದಾಲೆಜ್ಜಿ ಸ್ಪೀಡ್ ಇಲ್ಲ ಮಲ್ ಹಾ ಬಕಾರ ರೈಡರ್ ಲೆಡ್ ಇರ್ಲೇರು ಬಡ ದೆತ್ತೊಂದು ಹಾಕೊಂದು ಬರ್ಪೇರು ಇಲ್ಲ ಇಲ್ಲಾಲ್ದಾರೆ ಮತ್ತಡಿಗಿರೋ ನಾಕೊಂದೇ ಬರ್ಪೇರು ಅಂಚ ಎರ್ಲು ಪಾರೊಂದುಲು ಫಿನಿಶಿಂಗ್ ಲ ಬಾರಿ ಮಲ್ಲ ಮಲ್ಪು ಐಕುಲು ಬಕ್ಕರ್ಲ ಲಾಯ್ಕ್ ಮ್ಯಾಚ್ ಆವೊಂದುಂಡು ಎಲ್ಲಿಯ ಜೋಡಿಲ ಅದುಲ ಅಂಚ ಅದು.
ಅಂದ್ ಮೋಡೆ ಬಾರಿ ಪಾಪ ಕಾಟಿ ಅಂತ ಬಾರಿ ಜೋರುಳ್ಳೆ ಪೆರಂಗಾಲ್ ತಕ್ಲ ಬಗ್ಗೆ ದಾದ ಪಂಡ ಮುಲ್ಪರ್ ನಿಂಚೆ ಬುಡ್ಪ ಅಂಚನೆ ಪೋಪ ಇಲ್ಲಲ್ ದಕ್ಲೆ ಇಲ್ಲಲ್ ದಾರಿ ನಾರವಿದ ಇರ್ಲ ಬಗ್ಗೆ
ನಾರಾವಿದ ಪಂಡ ಜೊತೆಲು ಕರೆಕ್ಟ್ ಉಲ್ಲ ಪಂಡ ಪಾರೆಲ ಎಡ್ಡೆ ಸ್ಪೀಡ್ ಉಲ್ಲ ಜೋಡಿಲು ಗಿಡಪ್ನಾರ್ಲ ಎಡ್ಡೆ ಉಲ್ಲೇರು ಅಂಚ.
ಗಿಡಪ್ನಾರ್ಲ ಲಿಸ್ಟ್ ಪೂರ ಮಲ್ಪನ ಇರ್ಲ ಉಲ್ಲಾರತೆ ಈರ್ನದಾದ ಪಾತ್ರ ಉಂಡ ಇಟ್ಟಿತ್ತು ಅಕ್ಷಿತರ್ ಟೈಪ್ ಮಲ್ಪೆರಿಗೆ ಸತ್ತಾರ್
ಮೈನ್ ಐತ ಸತ್ತಾರನ್ನೇ ನಮ್ಮನ ಒಂಟಿ ಕಟ್ಟದ ಆರೆ ಮೈನ್ ಆರ್ ಬೇಸ್ ಬೊಕ್ಕ ಡ್ರಾಫ್ಟ್ ಪೂರ ಅಕ್ಷಿತ್ ಏಳಿಂಜೆ ಆರು. ಬೊಕ್ಕ ಚೆಕ್ಕಿಂಗ್ ಪೂರ ಕೆಲವೇರು ನಂಗೆ ಕಡಪುರು ಡ್ರಾಫ್ಟ್ ಆದ್ ಒಂದು ಒಂದ್ ಸರಿ ತೂಲೆ ಒಂದು ಎಂಚ ಉಂಡು ದಾಲ ಚೇಂಜಸ್ ಇತ್ತು ಮಿನಿ ಪನ್ಲೆ ಒಂದು ಅಂಚ ಅಂಚ ಅಂಚಾದ್ ಪಂಡ ಎಂಕ್ಲೆಗ್ಲ ಕೆಲವೊಂಜಿ ಅಪ್ಡೇಟ್ ಪೂರ ಬತ್ತುಪ್ಪುಂಡು ಇಂಚ ಇಂಚ ಜೋಡಿಲು ಉಲ್ಲ ಪಂಡ ಅಂಚ.
ಮಿನಿ ಪುದಾರ್ ಮಿನಿ ದನಿಕ್ಲ ಪುದಾರ್ ಚೇಂಜ್ ಇತ್ತಂಡ ಅತ್ತ
ದನಕ್ಕೆಲ್ಲ ಪುದರ್ ಪೂರ ಇತ್ತನ ಕೆಲವೊಂಜಿ ಪಂಡ ಸ್ಪಾನ್ಸರ್ ಪೂರ ಗಿಡ ಬೇರೆ ಅಪಗ ಪೂರ ಪುದರ್ ಪೂರ ಚೇಂಜ್ ಉಪ್ಪುಂಡು.
ಚೇಂಜ್ ಇಪ್ಪುಂಡು ಅವರ.
ಅಂಚಾದ್ ದಾಲ ಚೇಂಜಸ್ ಇತ್ತಿನ ಪನ್ಲೆ ಪಂದ್ ಪಂದುಪ್ಪು ರಕ್ಷಿತೇರು ಪಂಡ ಡ್ರಾಫ್ಟ್ ಪೂರ ಆರೆ ಮಲ್ಪುಂಡು ಇಂಚ ಪೂರ. ಬೊಕ್ಕ ಫೈನಲ್ ಆಯ್ಬಕ ಆರ್ ಕೂಡ ಸತ್ತರನ್ನಗ ಪಾರ್ದ ಆರ್ನ ಥ್ರೂ ಫಾರ್ವರ್ಡ್ ಆಪುಂಡು, ಗ್ರೂಪ್ ಪೂರ ಶೇರ್ ಆಪುಂಡು ಅಂಚ.
ಏನ್ ಐಕೊಂಜಿ ಟೈಮ್ ಏತ್ ಬೋಡಪ್ಪ ನಿಕ್ಲೆಗೆ ಆ ಲಿಸ್ಟ್ ಪೂರ ಮಲ್ಪೆರ ಏತ್ ಗಂಟೆ ಪೂರ?
ಲಿಸ್ಟ್ ಪಂಡ ಆಕ್ಚುಲಿ ಎನ್ನೆ ಗೊತ್ತನೆ ಕರಿನ ಕಂಬ್ಳದನೆ ಲಿಸ್ಟ್ ಉಪ್ಪುಂಡು, ಅವನೇ ಕಾಪಿ ಪೇಸ್ಟ್ ಮತ್ತೆ ಕಡೆ ಊರು ಊರುಗು ಪೋಯಿನ.
ಅಂದ್ ಕರೆಕ್ಟ್ ಕರೆಕ್ಟ್ ಅವು ಏನ್
ಇತ್ತೆ ಮುಲ್ಪ ಪೂರ ಪನ್ನಗ ಕೆಲವೊಂಜಿ ಸ್ಪಾನ್ಸರ್ ದ ಪೂರ ಎಲ್ಲನ ಪುದಾಡು ಪೂರ ಒಪ್ಪು ಅಂಚಾದ್ ಅಲ್ಪದ ಕ್ಲಿಯರ್ ಕೆಲವರು ಪನ್ಪೇರು ಮಾಹಿತಿ ಪನ್ಪೇರು ಇಂಚ ಇಂಚ ಉಂಡು ಜೋಡಿಲು ಪನ್ಪೇರು.
ಅಪರ ನಿಕ್ಲೆ ಕೇನ್ ವಾರ ಅದು ಗೊತ್ತಿಪ್ಪುನ ನಿಕ್ಲೆ
ಅಂಚಾದ್ ಪಂಡ ಸತ್ತಾರನೆ ಅರೆಗ್ ಆಲ್ಮೋಸ್ಟ್ ಮಾತ ಟೀಮ್ ದಕ್ಲೆನಲ ಗೊತ್ತುಂಡು, ಅರೆಗ್ ಇನ್ಫಾರ್ಮೇಶನ್ ಕೊರ್ಪೇರು ಸತ್ತಾರನೆ ಇನ್ನು ಎಂಕ ಒಂದು ರೈಟ್ ಉಂಡು ಅವೇರು ನೆಟ್ ಉಂಡು ಉಂದೊಂದು ಪೂರ ಪಂದ್ ಮೈನ್ ಆರೆ ಸತ್ತಾರನ್ನೆ ಅಂಚ.
ಮೈನಾರು ಸತ್ತಾರೆ ಪಂಡ ಮಾತ್ರ ಬಾರಿ ಖುಷಿ ಆಪುಂಡು ಅಭಿಮಾನಿಲ ಕಾತೊಂದಿಪ್ಪೆರ್ ಏಳು ಗಂಟೆ ಲಿಸ್ಟ್ ಕೊರ್ಲೆ ಲಿಸ್ಟ್ ಕೊರ್ಲೆ ಬಂದು
ಅಂದ್ ಅಂದ್ ಅವೇ ರೆಡಿ ಒಂದು ಉಪ್ಪೇರು ಅವ್ರ ಮಾಟ ಅನ್ನ ಲಿಸ್ಟ್ ಬಿಡ್ಲೆ ಅಣ್ಣ ಅನ್ನ ಲಿಸ್ಟ್ ಬಿಡ್ಲೆ ಅಣ್ಣ ಅಂದ
ಲಿಸ್ಟ್ ದಾನೆ ಬೈಜಿ ಲಿಸ್ಟ್ ದಾನೆ ಬೈಜಿ ಬಂದು ಅಂಚ ಐತೆ.
ಅಂಚ.
ಈತ ಒಂಜಿ ಆಜೇಳು ವರ್ಷದ ಕೂಟ ಬರೋದು ಒಂದು ಬರೋದಿಲ್ಲ ರತೆ. ಈರ್ನ ಪ್ರಕಾರ ಕಂಬಳ ದಾದಪುರ ಚೇಂಜ್ ಆತಡು, ನನದಾದ ಇಂಪ್ರೂವ್ಮೆಂಟ್ ಬರೋಡ ಕಂಬಳಡ ಐತ ಬಗ್ಗೆ ದಾದ ಪನ್ಪುರ ಒಂಜಿ ಅಭಿಮಾನಿ ಅಂತ.
ದುಂಬುಗು ದುಂಬಗ್ ಇರೋದು ವರ್ಷ ಪೂರ ಕಂ ಕಂಪೇರ್ ಮಲ್ತನ ಮಸ್ತ್ ಚೇಂಜಸ್ ಆತನ. ಅಂಡ ಸಮಯದ ವಿಷಯ ಒಂಚೂರು ಕಂಬಳ ಒಂಚೂರು ನನಲ ಪಿರ ಉಂಡು ಆಪುಂಡು. ದಾಯೆ ಪಂಡ ಇರುವತ್ನಾಲ್ಕು ಗಂಟೆ ಮುಗಿಪೆ ಅಂದ್ ಪನ್ಪೆರ್, ಇರುವತ್ನಾಲ್ಕು ಗಂಟೆ ಬದಲು ನಲ್ಪತ್ತೆರಡು ಗಂಟೆ ಮುಟ್ಟಲ ಆಪುಂಡು. ದೂರ ದೂರದ ಪೂರ ಬೈದಿನ ಪೂರ ಸಮಸ್ಯೆ ಆಪುನದು ಏಜ್ ಬೇಜಿ ದಕ್ಲೆಗ್ಲ ಕಷ್ಟ.
ಬೇಲೆ ದಕ್ಲೆಗೆಲ್ಲ ಕಷ್ಟ ಆಪುಂಡು ಸೋಮವಾರ ಬರಕ್ಕೆ.
ಬೊಕ್ಕ ನಿದ್ರೆ ಕಜ್ಜೇರ್ ಒಂದು ಡ್ರೈವಿಂಗ್ ಪೂರ ಮಲ್ಪುನ ಆತ್ ಕುಶಾಲದ ವಿಷಯ ಪೂರ ಅತ್. ಡ್ರೈವಿಂಗ್ ದಕ್ಲೆ ಪೂರ ಬಂಗ ಎರ್ಲೆಗ್ಲ ಪೂರ ಏಜ್ ಎರ್ಲೆಗ್ ಪೂರ ಸಮಸ್ಯೆ ಅಂಚ.
ಕಂಬಳ ಲೇಟ್ ಆಯರ ದಾದ ಕಾರಣ ಇರ್ನ ಪ್ರಕಾರ ಒಂಜಿ ಅಭಿಮಾನಿ ಅದಕ್ಕೆ?
ಎನ್ನಿಗ ಮಾತೆರ್ಲ ಹೊಣೆ ನೈಕ್ ಮಾತೆರ್ಲ ಬರ್ಪೆ ರೈಟ್ ಸಮಿತಿ ಪೂರ ಜಮೇನರು ಮಾತೆರ್ಲ ಹೊಣೆನೆ.
ಐತೆ ಅವೇ
ಸಮಯ ಪಾಲನೆ ಸರಿಯಾದ ಒಂದಿಜ್ಜಿ ಆತೆ.
ಇಂಪ್ರೂವ್ಮೆಂಟ್ ಮಲ್ಪ ಮಲ್ಪ ಪಂಡ ಪನ್ಪೆರತೆ ಪಂಡ ಆ ಒಂದಿಜ್ಜಿ ಬಂತ ಇರೆಲ್ಲ ಗೊತ್ತುಂಡು ವಾಟ್ಸ್ಆಪ್ ಗ್ರೂಪ್ ಬರ ಏತ್ ಟ್ರೋಲ್ ಮಲ್ಪೇರು ಜನಕುಲು ಪಂಡ ಒಂಜಿ ದಾಲ ಅಂಡ ಶಿಸ್ತು ಕಠಿಣ ಸಮಿತಿದ ಒಂಜಿ ಅಂತ ಪಾಡುರು ಕಠಿಣ.
ಅಂದ್ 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 ಅವು ಖಾಲಿ ಒಂಜಿ ವಾಟ್ಸಪ್ ಬರ್ಪುಂಡು ಕಠಿಣ ಕ್ರಮ ಉಂದು ಬರ್ಪುಂಡು ವಾಟ್ಸಪ್ ಮಾತ್ರ ಕಠಿಣ ಕ್ರಮ, ಬೊಕ್ಕ ಅಲ್ಪ ಅನುಷ್ಠಾನ ಆಪುಜಿ ಅವು ಆತೆ.
ಅಂತ ಅವೇ ಈ ಸರ್ತಿ ಪೋಯ್ ಸರ್ತಿ ಪ್ರಾಯೋಗಿಕ ಮಲ್ತಾರ ಐಕಾಲ ಕಂಬಳಡ ಇರೆ ಗೊತ್ತಿಪ್ಪ ಗೇಟಿಂಗ್ ಸಿಸ್ಟಮ್ ಅವು ಬರ ಮಲ್ತನ ಇಂಪ್ರೂವ್ಮೆಂಟ್ ಆವ ಇರ್ನ ಪ್ರಕಾರ?
ಅಂದ್ ಅಂದ್ ಅವು ಪೂರ ಪೊಕ್ಕಡೆ ಅವು ಪೂರ ದಾಲ ಪ್ರಯೋಜನ ಬರ್ಪಿನ ಅತ್ತು ಕಷ್ಟ ಅವು ಪೂರ ಅವು ಪೂರ ಆಪಿ ಒಪಿನ ಪೂರ ಅತ್ತು.
ಈ ಜೋರು ಇರ್ಲಿಕ್ಕೆ ಅವು ಪೂರ ಕಷ್ಟ ಅದೇ. ಇರ್ನ ಪ್ರಕಾರ ದಾದ ಮಲ್ತನ ಕಂಬಳ ಬೇಕ ಮುಗಿಯು ಎಂಚ ಇರ್ನ ಪ್ರಕಾರ ಒಂಜಿ ಅನುಭವ ಪನ್ಪುನ
ಸಮಯದ ಪರಿಪಾಲನೆ ಇಜ್ಜಿ ಒಂಜಿ ಒಂಜಿ ಇತ್ತೆ ಒಂಜಿ ಸಮಯ ಅಂದ್ ನಿಗದಿ ಇಜ್ಜಿ ಅಂಚಾದ್.
ಅಂಚ
ಬೊಕ ಎರ್ಲು ಪೂರ ಜಾಸ್ತಿ ಉಂಡ ಒಂಜಿ ತಡಾವ ಐಕ್ ದಾಲ ಪಂಡ್ರೆ ಆಪುಜಿ. ಬಟ್ ಇತ್ತೆ ಒಂಜಿ ನಾರ್ಮಲ್ ಎರು ಆಯಿನಲ್ಪ ಇತ್ತೆ ಲೇಟ್ ಮಲ್ಪುವೆರ್.
ಆ, ತಡ ಆಪುನ ಪಂಡ ಎಲ್ಲಕ್ಲದ ಲೇಟ್ ಆಪು, ಈ ಮಲ್ಲಕ್ಲದ ಲೇಟ್ ಆಪುನು. ಒಂಜೊಂಜಿ ಗಂಟೆ ಸಾಲ್ ಪೂರ ದೆತೊಂದು ಮಲ್ಪೆರ್, ಅವು ಪೂರ ಲೇಟ್ ಆಯ್ತು ಸರ್.
ಇದು ಈರ್ ಮಾತ ಕಂಬಳಗೆಲ್ಲ ಪೋಪರ?
ಆಲ್ಮೋಸ್ಟ್ ಪೋಪ ಪೂರ.
ಜಿಲ್ಲೆ ಜಿಲ್ಲೆ ಡವಪನ ಇರುವತ್ನಾಲ್ ಇರುವತ್ತೈದು ಇರುವತ್ತೆನ್ಮ ಕಂಬಳಗೆಲ್ಲ.
ಈ ಸರಿ ದೆಟ್ಟಿತ್ತೆ ರಡ್ಡು ಮಿಸ್ ಆಂಡ್ ಮೋರ್ಲಾಲ ಮರ ನಡ್ವೆಗ್ಲ ಕಾರಣ ಅಂತ ಪೋಯರಾಜಿ ಪೋತುಜ.
ಇಜಡ ಪೋಪರ್ ಎಂಚ ಶನಿವಾರ ಪೋಂಡ ಐತಾರನೇ ಬರ್ಪುನಿ ಬಯ್ಯ.
ಇಜ್ಜಿ, ಪೋಯ್ ಸರಿ ಪೂರ ಶನಿವಾರ ನೈಟ್ ಪಿದಾಡೊಂದಿತ್ತ. ಈ ಸರಿ ಸಿ- ಇಜ್ಜಿ, ಮನದಾನಿ ಕಾಂಡೆ ಬೇಗ ಪಿದಾಡ್ನು.
ಐತಾರ ಬೇಗ.
ಹಾ, ಐತಾರ ಬೇಗ ದಯಪಂಡ ನಿದ್ರೆ ಹಾಳಾಪುನದ ಐಕ್ ಮನದಾನಿ ಕಾಂಡೆ ಬೇಗ ಪಿದಾಡ್ನು ಅಂಚ.
ಇದು ಈರ್ನ ಊರ್ದ ಕಂಬಳ ಅಂಚ.
ಆ ಇನ್ನಿ ಪಂಡ ಇನ್ನು ಬೇಲೆಗೆ ರಜೆ ಬಾಡಿಯ ಅಂಚ, ಊರ್ದ ಕಂಬಳತೆ ಬಿಟ್ರೆ ಅಂಚ ರಜೆ ಬಾಡಿ ಬೇಲೆಗೆ.
ಪೋಯ್ ಸರ್ತಿ ಒಂಜಿ ವಿಡಿಯೋ ವೈರಲ್ ಆದಿತ್ತುಂಡು, ಐನ ಎಂಕ್ಲ ಚಾನೆಲ್ ಲ ಪಾಡ್ದಿತ್ತೆ ಒಂಜಿ ಕಮೆಂಟ್ರಿ ಮಲ್ಪುನ ಅಂಚ ಐನೊಂಜಿ ಪ್ರಯತ್ನ ಮಲ್ಪೊಲಿಯಾ?
ಕಷ್ಟ ಒಂಚೂರು ತೊಂಡೆಲ್ಲ ಬೇನೆ ಉಂಟು.
ಇಲ್ಲ ಪ್ರಯತ್ನ ಮಲ್ಪಲೆ. ಈರೆಗ್ ಮೂಲು ಕಮೆಂಟ್ರಿ ಡೇರ ಒಂಜಿ ಫೇವರೇಟ್ ಉಲ್ಲೇರ ಪಂಡ ಏರ್ನ ಸ್ವರ ಬಾರಿ ಎಡ್ಡೆ ಅಂಚ ಮಿನಿ.
ತೊಂದ್ರೆ ಕಮೆಂಟ್ರಿ ಮಾತೆಲ್ಲ ಎಡ್ಡೆ ಮಲ್ಪೇರು ಸರ್, ಅಂಚ ದಾಲೇಜ್ ಶೋಕ ಆಪುಂಡು ಮಾತೇರ್ನಲ.
ಈರ್ನ ಫೇವರೇಟ್ ಏರ್ ಗಿಡಪನಾರು ಏರ್?
ಫೇವ್ರೇಟ್ ಬಂದು ಮಾತೆಲ್ಲ ಅಂಚದಲ್ಲಿ ಆನಂದಿರ್ ಶ್ರೀನಿವಾಸ್ ಗೌಡ್ರು ಪೂರ ಫೇವ್ರೇಟ್.
ಅಂಚ.
ಹಾ ಗಿಡವರ.
ನಿಕ್ಲ ಊರ್ದ ಕಂಬಳ, ಆ, ನಿಕ್ಲ ಒಂಜಿ ಯುವಕರ್ನ ನೇತೃತ್ವ ಒಂಜಿ ಎರುಲ ಕಟ್ಟದಾರ.
ನಮ್ಮ ಜವನಿಯರು ಒಂಟಿ ಕಟ್ಟೆ ಪದಾರ ಒಂಜಿ ಜವನಿಯರು ಪೂರ ಸೇರೊಂದು ಎರು ಕಟ್ಟದ ಅಂಚ.
ಪಂಡ ಈರ್ ಬೊಕ್ಕ ಯುವಕ ಸಂಸ್ಥೆ.
ಅವ್ ಯುವಕ ಒಂದು ಪಂಡ ಒಂದು ಪಂಡ ಮುಲ್ತಾನೆ ಜವನಿಯರು ಯಾನ್ ಆಕ್ಚುಲಿ ಇರುವಲ್ದೆ ಅಣ್ಣ, ನಮ್ಮ ಮುಲ್ಪಂಜಿ ಜೋಸ್ತಿ ಕಟ್ಟೆ ಉಂಟು ಅಂಚ ಮುಲ್ಪದ ಜವನಿಯರು ಸೇರೊಂದು ನಮ್ಮ ಜ ಒಂಟಿ ಕಟ್ಟೆ ನಮ್ಮ ಜವನಿಯರು.
ಕಂಬಳದ ಟಿ ಶರ್ಟ್ ಲ
ಅಂದ್. ಅಂದ್.
ಸರಿ ಯಾವಡ್ ಸುದೇಶರೇ, ಒಂಜಿ ಕಂಬಳ ಅಭಿಮಾನಿ, ಕಂಬಳದ ಒಂಜಿ ಆಗು ಹೋಗ್ನ ಮಸ್ತ್ ಕ್ಲೋಸ್ ಇಟ್ಟು ತೂವೊಂದು ಬರೋದಿಲ್ಲಾರು. ಅವತ್ತಂದೆ ಏರ್ ಏಪ ವಾ ಇನ್ಫಾರ್ಮೇಶನ್ ಕೇನಾಡು ಈರೆಡ ಗೊತ್ತಿತ್ತನ ಕೂಡ್ಲೆ ವಾಟ್ಸ್ಆಪ್ ಗ್ರೂಪ್ ಹುಡುಗರ ಪಾಡುವರು, ಅವರ ಎಂಕ್ಲೆಗೆಲ್ಲ ಇನ್ಫಾರ್ಮೇಶನ್ ಕೊರ್ಪಾರು, ಯಾನ್ ಕೇಂಡಿ ಕೂಡ್ಲೆ ಕೊರ್ಪಾರು. ಆ ಇರೆಗ್ ಮಸ್ತ್ ಧನ್ಯವಾದ. ಕಂಬಳ ಕ್ಷೇತ್ರಕ್ಕೆ ಇರ್ನ ಕೊಡುಗೆ ಇಂಚನೆ ಇಪ್ಪಡು. ಎಂಕ್ಲೆಡ ಪಾತ್ರ ಮಸ್ತ್ thanks, ಧನ್ಯವಾದ.
ಧನ್ಯವಾದ ಸರ್.
Okay sir.